ಕೆಲವೊಂದು ಸಂದರ್ಭದಲ್ಲಿ ಜೆಸಿಬಿ ಮತ್ತೆ ಬೇರೆ ಬೇರೆ ಮಿಷನರಿಗಳ ಕೆಲಸವನ್ನ ಮಾಡಿ ಬಿಲ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಬಟ್ ಈಗ 100% ಆಗಲ್ಲ. ಯಾಕೆಂದ್ರೆ ಮಿನಿಮಮ್ 3 ಟೈಮ್ GPS ಆಗಬೇಕು, ಎಲ್ಲವೂ GPS ಆಗಬೇಕು, ಸ್ಕ್ರೀನಿಂಗ್ ಆಗಬೇಕು. ಅಂದ್ರೆ ಹಿಂದೆ ಏನಾಯ್ತಿತ್ತು ಅಂತ ಹೇಳಿದ್ರೆ, ಸುಮ್ಮನೆ ಯಾರೋ ನಾಲ್ಕು ಜನ ತಂದಿತ್ತು, 10 ಕೆಲಸ ಮಾಡಿದ್ವಿ, 20 ಕೆಲಸ ಮಾಡಿದ್ವಿ ಅಂತಕ್ಕಂಥದ್ದು ಮಾಡಿ ಬಿಲ್ಗಳನ್ನ ಮಾಡ್ಕೊತಕ್ಕಂಥದ್ದಿತ್ತು. ಬಟ್ ಜಿ ರಾಮ್ಜಿ ಅಂತಕ್ಕಂಥ ಹೊಸ ಒಂದು ನಾಮಕರಣವನ್ನ ಮಾಡಿ, ಅದ್ರ ಜೊತೆಗೆ ಬೇರೆ ಬೇರೆ ಒಂದು ಕೆಲವೊಂದು ಬೇರೆ ಬೇರೆ ಬೆನಿಫಿಟ್ಗಳು ಕೂಡ ಮಾಡಿದ್ದಾರೆ. ಅದೇ ರೀತಿಯಲ್ಲಿ 100 ದಿವಸ ಇರ್ತಕ್ಕಂಥದ್ದನ್ನ ಮೊದಲು 100 ದಿವಸ ಕೆಲಸವನ್ನ ಕೊಡ್ತಾ ಇದ್ರು. ಈಗ ಅದನ್ನ 125 ದಿವಸಕ್ಕೆ ಏರಿಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದೇ ಒಂದು ವರ್ಷಕ್ಕೆ 100 ದಿವಸದಿಂದ 125 ದಿವಸ ಏರಿಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಮೊದಲು ಮನ್ರೇಗಾದಲ್ಲಿ ಕೆಲಸದ ಬೇಡಿಕೆಯನ್ನು ಅವಲಂಬಿಸಿತ್ತು. ಈಗ ಬೇಡಿಕೆ ಆಧಾರಿತ ಸ್ವರೂಪವು ಹಾಗೆ ಕೇಂದ್ರದ ನಿಗದಿತ ಮೊತ್ತವನ್ನು ಹಂಚಿಕೆ ಮಾಡುತ್ತದೆ. ಹೆಚ್ಚುವರಿ ಮೊತ್ತವನ್ನು ರಾಜ್ಯ ಸರ್ಕಾರ ಖರ್ಚು ಮಾಡಬೇಕಾಗ್ತದೆ. ಅದೇ ರೀತಿ ಸೀಮಿತ ಸಮನ್ವಯ ವ್ಯವಸ್ಥೆ ಮತ್ತು ಅತ್ಯಂತ ದುರ್ಬಲ ಮೇಲ್ವಿಚಾರಣೆ ರಚನೆ ವ್ಯವಸ್ಥೆ ಇತ್ತು. ಅಂದ್ರೆ ಮೊದಲೇ ಮನ್ರೇಗಾ ಮಾಡಿದಂಥ ಸಂದರ್ಭದಲ್ಲಿ ಸೂಪರ್ವೈಸಿಂಗು ಇಷ್ಟೊಂದು ತುಂಬಾ ಸ್ಟ್ರಾಂಗ್ ಇತ್ತಲ್ಲ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಮೇಲ್ವಿಚಾರಣೆ ಕಾರ್ಯಕ್ಷಮತೆಯನ್ನು ಪರಿಶೀಲನೆಗಾಗಿ ಕೇಂದ್ರ ಮತ್ತು ರಾಜ್ಯ ಮಂಡಳಿಗಳ ಸ್ಕ್ರೀನಿಂಗ್ ಸಮಿತಿಗಳನ್ನ ರಚನೆ ಮಾಡ್ತಾರೆ. ಏನಾಗ್ತಿತ್ತು ಅಂದ್ರೆ, ಕೆಲವೊಂದು ಸಂದರ್ಭದಲ್ಲಿ ಜೆಸಿಬಿ ಮತ್ತೆ ಬೇರೆ ಬೇರೆ ಮಿಷನರಿಗಳ ಕೆಲಸವನ್ನ ಮಾಡಿ ಬಿಲ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಬಟ್ ಈಗ 100% ಆಗಲ್ಲ. ಯಾಕೆಂದ್ರೆ ಮಿನಿಮಮ್ 3 ಟೈಮ್ GPS ಆಗಬೇಕು, ಎಲ್ಲವೂ GPS ಆಗಬೇಕು, ಸ್ಕ್ರೀನಿಂಗ್ ಆಗಬೇಕು. ಅಂದ್ರೆ ಹಿಂದೆ ಏನಾಯ್ತಿತ್ತು ಅಂತ ಹೇಳಿದ್ರೆ, ಸುಮ್ಮನೆ ಯಾರೋ ನಾಲ್ಕು ಜನ ತಂದಿತ್ತು, 10 ಕೆಲಸ ಮಾಡಿದ್ವಿ, 20 ಕೆಲಸ ಮಾಡಿದ್ವಿ ಅಂತಕ್ಕಂಥದ್ದು ಮಾಡಿ ಬಿಲ್ಗಳನ್ನ ಮಾಡ್ಕೊತಕ್ಕಂಥದ್ದಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲವನ್ನೂ ಕೂಡ ಸ್ಟಿಕ್ ಮಾಡಿ, ಈ ಕೆಲಸದೊಳಗೆ ಯಾವ ರೀತಿ ಇದೆ ಅಂದ್ರೆ, ಒಂದು ರಸ್ತೆ ಮಾಡ್ತೀವಿ ಅಂತ ಹೇಳಿದ್ರೆ ಆ ರಸ್ತೆಗ 25 ವರ್ಷದ ಮುಂಚೆ, ಅಂದ್ರೆ ಫ್ಯೂಚರ್ಗೆ ಅಡಿಲಿ ಯಾವ್ದಾದ್ರು ಪೈಪ್ ಲೈನ್ ಬರುತ್ತಾ, ಸೈಡಲ್ಲಿ ಯಾವ್ದಾದ್ರು ಕೇಬಲ್ಗಳು ಬರ್ತಾವ ಅಂತ ಮುನ್ನೆಚ್ಚರಿಕೆಯಾಗಿ ಅವ್ರು ಕೆಲಸವನ್ನ ಮಾಡ್ಕೊಬೇಕು. ಅಂದ್ರೆ ಆ ರೀತಿಯಲ್ಲಿ ಸೂಪರ್ವೈಸ್ ಮಾಡ್ತಕ್ಕಂಥ ಇದು ಈ ಒಂದು VBG ರಾಮ್ಜಿಯಲ್ಲಿದೆ.
Raj Diamonds and Antique Jewellery Exhibition and Sale. Raj Diamond ಸಾಂಪ್ರದಾಯಿಕ ಮತ್ತು ಆಧುನಿಕ ವಜ್ರಾಭರಣಗಳ ಪ್ರದರ್ಶನ ಮತ್ತು ಮಾರಾಟ. ಫೆಬ್ರವರಿ 20, 21, 22, 2026, ಬೆಳಗ್ಗೆ 10:30ರಿಂದ ರಾತ್ರಿ 8ರವರೆಗೆ. ಸ್ಥಳ ಅಶೋಕ್ ಹೋಟೆಲ್, ಪಿಎಂ ರಸ್ತೆ, ಹಾಸನ. ವಿಶೇಷ ಆಕರ್ಷಣೆಗಳು: open setting collection, southern splendour, ruby splendour, ancient splendour ಹಾಗೆ ಮಹಾರಾಣಿ splendour, Victorian splendour, solitaire splendour, white box collection, canary splendour, exclusive gem stones, exclusive fancy cuts. ನಿಮ್ಮ ವೈಭವಕ್ಕೆ ಹೊಳಪು ನೀಡುವ ಅಪರೂಪದ ವಜ್ರಾಭರಣಗಳ ಪ್ರದರ್ಶನ. ಸಾಂಪ್ರದಾಯಿಕ ಮತ್ತು ಆಧುನಿಕ ವಿನ್ಯಾಸಗಳ ಅಪೂರ್ವ ಸಂಯೋಜನೆ ಇಂದೇ ಭೇಟಿ ನೀಡಿ ನಿಮ್ಮ ಕನಸಿನ ಆಭರಣವನ್ನ ಆಯ್ಕೆ ಮಾಡಿ. ಒಮ್ಮೆ ಭೇಟಿ ಕೊಡಿ ಹೋಟೆಲ್ ಹಾಸನ ಅಶೋಕ, ಬಿಎಂ ರೋಡ್, ಹಾಸನ್. ಸಂಪರ್ಕ ಸಂಖ್ಯೆ 9035506363.
ಹಾಗಾಗಿ VBG ರಾಮ್ಜಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಸಾರ್ವಜನಿಕರ ತೆರಿಗೆ ಹಣ ಒಂದು ರೂಪಾಯಿನೂ ಕೂಡ ಪೌಲ್ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಹಲವಾರು ರೀತಿಯ ಮಾರ್ಪಾಡುಗಳನ್ನ ಮಾಡಿ ಇವತ್ತು ಒಂದು VBG Ramji ಅಂತಕ್ಕಂಥ ಒಂದು ಇದನ್ನ ಜಾರಿಗೆ ತಂದಿದ್ದಾರೆ.